ಜಿಲ್ಲೆಯ ಕೃಷಿಕರು ಕಡಿಮೆ ಬಡ್ಡಿದರ ಹಾಗೂ ರಿಯಾಯಿತಿ ದರದಲ್ಲಿ ಕೃಷಿ ಯಂತ್ರೋಪಕರಣಗಳು ಹಾಗೂ ವಾಹನಗಳನ್ನು ಖರೀದಿ ಮಾಡುವ ಜೊತೆಗೆ ಸಹಕಾರ ಸಮ್ಮೇಳನದ ಸದುಪಯೋಗ ಪಡೆದುಕೊಳ್ಳುವಂತೆ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಹಾಗೂ ವಿರಾಜಪೇಟೆ ಶಾಸಕ ಎ.ಎಸ್ ಪೊನ್ನಣ್ಣ ಕರೆ ನೀಡಿದ್ದಾರೆ. ಕೊಡಗು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ವತಿಯಿಂದ ಮಡಿಕೇರಿಯ ಗಾಂಧಿ ಮೈದಾನದಲ್ಲಿ ನಡೆದ ಸಹಕಾರ ಸಮ್ಮೇಳನ ಹಾಗೂ ಸಾಲ ಮೇಳವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಜಿಲ್ಲೆಯ ರೈತರಿಗೆ ನೆರವಾಗುವ ಇಂತಹ ಕಾರ್ಯಕ್ರಮವನ್ನು ಆಯೋಜಿಸಿದ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಕೊಡೆಂದರ ಪಿ ಗಣಪತಿ ಸೇರಿದಂತೆ ಬ್ಯಾಂಕ್ನ ಆಡಳಿತ ಮಂಡಳಿಯ ನಿರ್ದೇಶಕರು ಹಾಗೂ ಸಿಬ್ಬಂದಿಗಳನ್ನು ಶ್ಲಾಘಿಸಿದರು.
ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ನಿಯಮಿತಿಯ ವತಿಯಿಂದ ಇವತ್ತು ಸಾಲ ಮೇಳ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ಅಧ್ಯಕ್ಷರು ಆತ್ಮೀಯರಾದಂಥ ಕೊಡಂದರ ಗಣಪತಿಯವರೇ, ಮಡಿಕೇರಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಆತ್ಮೀಯ ಸ್ನೇಹಿತರಾದಂಥ ಡಾಕ್ಟರ್ ಮಂತರ್ಗೌಡ ಅವರೇ, ವಿಧಾನ ಪರಿಷತ್ನ ಸದಸ್ಯರು ಹಿರಿಯರಾದಂಥ ಸುಜಾ ಕುಶಾಲಪ್ಪನವರೇ, ಮಡಿಕೇರಿಯ ಪ್ರಥಮ ಪ್ರಜೆ ಅನಿತಾ ಪೂವಯ್ಯನವರೇ, ಪೂಜ್ಯರಾದಂಥ ಮಹಾಂತೇಶ್ ಸ್ವಾಮೀಜಿಯವರೇ, ಬ್ಯಾಂಕಿನ ಉಪಾಧ್ಯಕ್ಷರಾದಂಥ ಸ್ನೇಹಿತರಾದಂಥ ಹರೀಶ್ ಪೂವಯ್ಯನವರೇ, ಎಲ್ಲ ನಿರ್ದೇಶಕರೇ, ಇಲ್ಲಿ ಸೇರಿರುವಂಥ ಎಲ್ಲ ನಾಗರಿಕ ಬಂಧುಗಳೇ, ಮಾಧ್ಯಮದ ಸ್ನೇಹಿತರೇ, ಬಹುಶಃ ಬಹಳ ಒಂದು ಜನಸ್ನೇಹಿಯಾದಂಥ ಕಾರ್ಯಕ್ರಮ ಇದು. ಸಾಲ ಮೇಳದ ಮೂಲಕ ಜನರನ್ನು ಆಕರ್ಷಿತಗೊಳಿಸೋದಲ್ಲದೆ ಅವ್ರಿಗೆ ಅವ್ರು ಕೊಂಡುಕೊಳ್ಳುವಂಥ ಉತ್ಪನ್ನಗಳಿರ್ಬೋದು, ವಾಹನಗಳಿರ್ಬೋದು, ಅದಕ್ಕೆ ಏನು ರಿಯಾಯಿತಿಯನ್ನು ಕೊಡ್ತಾ ಇದ್ದಾರೆ. ಇದು ಒಂದು ವಿನೂತನವಾದಂಥ ಅದ್ಭುತವಾದಂಥ ಕಾರ್ಯಕ್ರಮ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು.
ಮಡಿಕೇರಿ ಕ್ಷೇತ್ರದ ಶಾಸಕ ಡಾಕ್ಟರ್ ಮಂತರಗೌಡ ಮಾತನಾಡಿ, ಜಿಲ್ಲೆಯ ರೈತರು ಕೃಷಿಯಲ್ಲಿ ನೂತನ ತಂತ್ರಜ್ಞಾನದೊಂದಿಗೆ ಕೃಷಿ ಯಂತ್ರೋಪಕರಣಗಳನ್ನು ಅಳವಡಿಸಿಕೊಳ್ಳಲು ಈ ಸಾಲ ಮೇಳವು ಪ್ರಯೋಜನಕಾರಿಯಾಗಿದ್ದು, ಕೃಷಿಕರು ಇದರ ಪ್ರಯೋಜನ ಪಡೆದುಕೊಳ್ಳುವಂತೆ ಸಲಹೆ ನೀಡಿದರು.
ಇವತ್ತಿನ ಸಾಲ ಮೇಳದ್ರಲ್ಲಿ ಅದ್ಭುತವಂತ ಕಾರ್ಯಕ್ರಮ. ನೀವು ಹೇಳ್ದಂಗೆ ನಮ್ಮ ಜಿಲ್ಲೆಯಲ್ಲಂತೂ ನೀವು ಹೇಳ್ದಂಗೆ ಒಂದು ರೀತಿಲಿ ವಾಹನ ಒಂದು ಇರ್ಬೋದು, ಪ್ಲಸ್ ಕೃಷಿ ಮುಖಾಂತರ ಕೃಷಿಯಲ್ಲಿ ಬರೋಂಥ ಮೆಕನೈಸೇಷನ್ ಇವತ್ತು ನಾವು ಎಷ್ಟೋ ಪ್ರದರ್ಶನ ಮಾಡಿದ್ದೀವಿ. ನೀವು ಹೇಳ್ದಂಗೆ ನಾವು ನಮ್ಮ ಕೊಡಗು ಜಿಲ್ಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೃಷಿ ಇರೋದ್ರಿಂದ ಆ ಕೃಷಿ ಮೆಷಿನರೀಸ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಆದ್ಯತೆ ಕೊಡಬೇಕು ಅಂತ ನೀವು ಮಾಡ್ತಾ ಇರೋದಂತ ತುಂಬಾ ಖುಷಿಯಾಗಿದೆ. ಯಾಕಂತಂದ್ರೆ ಇವತ್ತಿನ ಪರಿಸ್ಥಿತಿಲಿ ನಮ್ಮ ಮ್ಯಾನ್ ಲೇಬರ್ಸ್ ಇರ್ಬೋದು, ಲೇಬರ್ ಸಮಸ್ಯೆ ಇರೋದ್ರಿಂದ ಆದಷ್ಟು ನಾವು ಮೆಕನೈಸೇಷನ್ ಮಾಡಿಸಿದ್ರೆ ಒಂದ್ ರೀತಿಲಿ ಒಳ್ಳೆ ಒಂದ್ ರೀತಿಲಿ ನಮ್ಮ ರೈತರಿಗೆ ಒಂದ್ ಸ್ವಲ್ಪ ಅನುಕೂಲ ಆಗಂತ ಕೆಲಸ ಆಗತ್ತೆ ಅಂತ ನನ್ನ ಅಭಿಪ್ರಾಯ. ಅದಕ್ಕೋಸ್ಕರ ನಿಮ್ಮ ಸಾಲ ನಮ್ಮ ಕೃಷಿಯವರಿಗೆ ಜಾಸ್ತಿ ನೀಡಬೇಕು ಅಂತ ಈ ಕಾರ್ಯಕ್ರಮ ಆಗಿರ್ಬೋದು. ನೀವು ಹೇಳ್ದಂಗೆ ಶತಮಾನೋತ್ಸವ ಒಂದು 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 ಇಪ್ಪತ್ತೈದು ವರ್ಷಕ್ಕೆ ಒಂದ್ಸಲಿ ಬರ್ಬೋದು ಮಾತ್ರ. ನೀವು ಹೇಳ್ದಂಗೆ ಪ್ರತಿ ವರ್ಷ ಈ ತರ ಮೇಳ ಮಾಡಿದ್ರೆ ಸಾರ್ವಜನಿಕಕ್ಕೆ ಅನುಕೂಲ ಆಗಂತ ನನಗೆ ಅಭಿಪ್ರಾಯ ಇದೆ.
ಕೊಡಗು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನ ಅಧ್ಯಕ್ಷ ಕೊಡೆಂದೆರ ಪಿ ಗಣಪತಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಕಿರಿಕೊಡ್ಲಿ ಮಠದ ಶ್ರೀ ಮಹಾಂತೇಶ ಸ್ವಾಮೀಜಿ, ವಿಧಾನ ಪರಿಷತ್ ಸದಸ್ಯ ಸುಜಾ ಕುಶಾಲಪ್ಪ, ಮಡಿಕೇರಿ ನಗರಸಭಾ ಅಧ್ಯಕ್ಷೆ ಅನಿತಾ ಪೂವಯ್ಯ, ಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಹರೀಶ್ ಪೂವಯ್ಯ, ನಿರ್ದೇಶಕರು, ಬ್ಯಾಂಕಿನ ಸಿಬ್ಬಂದಿಗಳು ಮತ್ತಿತರರು ಪಾಲ್ಗೊಂಡಿದ್ದರು.
ಏನಂದರೆ ಕೊಡಗಿನಲ್ಲಿ ಇರುವಂಥ ಡಿ ಸಿ ಸಿ ಬ್ಯಾಂಕ್ ಸುಮಾರು ನೂರ ಎರಡು ವರ್ಷಗಳನ್ನು ಕಾರ್ಯವನ್ನು ನಿರ್ವಹಿಸಿ ನೂರು ವರ್ಷಗಳನ್ನು ಪೂರೈಸಿದಂಥ ಸಂದರ್ಭದಲ್ಲಿ ನೂರು ವರ್ಷಗಳಲ್ಲಿ ನಮ್ಮ ಗ್ರಾಹಕರ ಹಾಗೂ ಎಲ್ಲ ಸಹಕಾರ ಸಂಘಗಳ ಸಹಕಾರದಿಂದ ಬೃಹತ್ ಒಂದು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಆಗಿ ಬೆಳೆಯಲು ಕೊಡಗಿನ ಎಲ್ಲ ಸಮಸ್ತ ಗ್ರಾಹಕರು ಮತ್ತು ಸಹಕಾರ ಸಂಘಗಳು ಕಾರಣಭೂತರಾಗಿದ್ದಾರೆ. ಬರೀ ಬ್ಯಾಂಕ್ ಲಾಭ ಗಳಿಸುವುದು ಮಾತ್ರ ಬ್ಯಾಂಕಿನ ಕರ್ತವ್ಯ ಅಲ್ಲ, ಸಾಲ ಕೊಡುವುದು ಮತ್ತು ಠೇವಣಾತಿ ಗುರಿ ಸಂಗ್ರಹಣೆ ಮಾಡುವುದು ಮಾತ್ರ ನಮ್ಮ ಕರ್ತವ್ಯ ಅಲ್ಲ. ಜನರಿಗೆ ಬೇಕಾದಂಥ ಯಾವುದಾದ್ರೂ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಬೇಕು ಹೇಳಿ ನಿಶ್ಚಯ ಮಾಡಿ ಇವತ್ತು ಸಾಲ ಮೇಳವನ್ನು ಅಥವಾ ಕೃಷಿ ಯಂತ್ರೋಪಕರಣ ಮೇಳವನ್ನು ಮಾಡ್ತಾ ಇದ್ದೇವೆ. ನನಗೆ ತಿಳಿದ ಮಟ್ಟಿಗೆ ಮತ್ತು ನಮ್ಮ ಅಧಿಕಾರಿ ವರ್ಗದಿಂದ ತಿಳಿದು ಬಂದಂತೆ ಇಡೀ ಕೊಡಗಿನ ನೂರು ವರ್ಷದ ಇತಿಹಾಸದಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನು ಯಾರೂ ಇದುವರೆಗೆ ಮಾಡಿಲ್ಲ ಮತ್ತು ಯಾವ ಬ್ಯಾಂಕಿನಿಂದಲೂ ಮಾಡಿಲ್ಲ ಎಂಬ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಇವತ್ತು ಮತ್ತು ನಾಳೆ ಬೆಳಿಗ್ಗೆ ಹತ್ತರಿಂದ ಸಾಯಂಕಾಲ ಐದು, ನಾಳೆ ಬೆಳಿಗ್ಗೆ ಒಂಬತ್ತರಿಂದ ಸಾಯಂಕಾಲ ಐದು ಗಂಟೆಯವರೆಗೆ ಮತ್ತು ನಾಡದು ಪ್ರದರ್ಶನ ಮಾತ್ರ. ಅಂಥ ಸಂದರ್ಭದಲ್ಲಿ ಸ್ಥಳದಲ್ಲೇ ನಾವು ಬ್ಯಾಂಕಿನ ಕೌಂಟರನ್ನು ಪ್ರಾರಂಭ ಮಾಡಿ.
ಇನ್ನೇನು ಈ ಸಮ ಈ ಕಾರ್ಯಕ್ರಮ ಏನು ಅಂತ ತಮಗೆ ತಿಳಿಸ್ಕೊಡಂತಿದ್ದಾರೆ ಮಡಿಕೇರಿ ವಿಧಾನಸಭಾ ಕ್ಷೇತ್ರದ ಸನ್ಮಾನ್ಯ ಶಾಸಕರಾದಂತಹ ಮಾಡಬೇಕು ಅಂತ ಕೇಳ್ಕೊತೀನಿ.
ಈಗ ಇಲ್ಲಿ ಅದೇ.
Technology use ಮಾಡ್ತಿರೋದ್ರಿಂದ ಫ್ಯೂಚರ್ ಅಲ್ಲಿ we can only change the modules in case battery leak ಆಗಿದ್ರೆ.
ಇರುವಂತಹ ವಾಹನ all new Hyundai Creta face lift ವಾಹನ.
ಸರ್, ಹೋಗಿ ಬನ್ನಿ ಸರ್, ಇಬ್ಬರು ಒಂದು ರೌಂಡ್.
ಎಲ್ಲಿಗೆ?
ಇಲ್ಲ, ಜಾಗ ಬಿಡ್ತಾರೆ.